ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ನಂದೇ ಈ ಲೋಕ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ನಡೆದ ಕೊಪ್ಪಳ ಜಾತ್ರೆಗೆ ನಾನು ಭೇಟಿ ಕೊಟ್ಟಿದ್ದೆ. ಅಲ್ಲಿ ನನಗೆ ತುಂಬಾ ಇಷ್ಟವಾದ ಒಂದು ಅಂಶ ಏನಪ್ಪ ಅಂತಂದರೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಈ ಒಂದು ಜಾತ್ರೆಗೆ ಏನು ಮಾಡ್ತಾರಪ್ಪ ಅಂತಂದರೆ, ತೇರೆಳಿತಾರಲ್ವ, ಅವತ್ತಿನ ದಿವಸ ಸುತ್ತಮುತ್ತ ಇರುವಂತಹ ಹಳ್ಳಿಗಳಿಂದ ಅಷ್ಟೇ ಅಲ್ಲದೆ ತುಂಬ ದೂರದಿಂದ ಸಹ ಜನರು ಒಟ್ಟಾರೆಯಾಗಿ ಅವರಲ್ಲಿ ಇರುವಂತಹ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ತಮ್ಮ ಕುಟುಂಬದ ಎಲ್ಲರ ಜೊತೆಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಬಂದು ರಾತ್ರಿ ಉಳ್ಕೋತಾರೆ. ಇವತ್ತು ತೇರು ನಡೀತಾ ಇದೆ ಅಂದರೆ ಇವತ್ತು ರಾತ್ರಿ ಇಲ್ಲಿ ಉಳ್ಕೊಂಡು ನಾಳೆ ಒಂದು ದಿವಸ ಇದ್ದು ಹೊರಡ್ತಾರೆ. ಈ ಥರದ ಒಂದು ಸನ್ನಿವೇಶಗಳನ್ನ ನಾನು ನೋಡಿರಲಿಲ್ಲ. ಇಷ್ಟು ವರ್ಷ ಇಲ್ಲೇ ಹೊಸಪೇಟೆಯಲ್ಲೇ ಹುಟ್ಟಿ ಬೆಳೆದಿದ್ರು ಸಹ ನಾನು ಕೊಪ್ಪಳ ಜಾತ್ರೆಗೆ ಬರೋಕ್ಕಾಗಿರಲಿಲ್ಲ. ಇದು ನಾನು ಮೊದಲನೇ ಸಲ ಕೊಪ್ಪಳ ಜಾತ್ರೆಗೆ ಬಂದಿದ್ದು. ಇಲ್ಲಿ ಯಾಕಪ್ಪ ಎಷ್ಟು ಜನ ಉಳ್ಕೊಂಡಿದ್ದಾರೆ ಮತ್ತು ಯಾಕೆ ಇಲ್ಲಿ ಎತ್ತುಗಳೆಲ್ಲ ಇದ್ದಾವೆ, ಏನಾದರೂ ದನದ ಜಾತ್ರೆ ಇರುತ್ತಾ ಅಂತ ನಾನು ಬಂದು ನೋಡಿದಾಗ ನನಗೆ ಒಂದು ಅಚ್ಚರಿಯ ವಿಷಯ ಕಾದಿತ್ತು. ಈ ಒಂದು ವಿಡಿಯೋ ನೋಡಿ ಆ ವಿಷಯ ಏನು ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ ಅಂತ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಏ ಮಮತಾ ಬಾ.
ಯಜಮಾನ ಯಜಮಾನ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ರೈತರು ಬಾ, ರೈತರ ಬಗ್ಗೆ ಏನೋ ಮಾತಾಡ್ತಾರೆ ಬಾ ಇಲ್ಲಿ.
ನಾವ್ ಇಲ್ಲೇ ನಿಂತು ಮಾತಾಡೋದು.
ಏ ಹುಡ್ರ,
ಏ ಮತ್ ಹುಡ್ರು ಬರೋದ್ ಬರೋದ ಜಾತ್ರೆ ಇದು.
ಬರ್ರ ಬರ್ರ, ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ಅದನ್ನ ಧೈರ್ಯ ಅಲ್ಲ ಅದು, ಎದನ್ ತಕೊಳೋದು.
ಎತ್ತಕರ ಎತ್ತಕರ ಅವನ ಎತ್ತ ತಕ ಇದಾವ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಶೇಖರಪ್ಪ ಒಡೆಯೋದು, ಒಳಗನಾಳ,
ಸರ್ ನಿಮ್ದು ಕೊಪ್ಪಳ ಜಿಲ್ಲೆ, Koppla ತಾಲೂಕು.
ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು.
ಸರ್ ಈ ಕೊಪ್ಪಳ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್ ನೀವು?
ನಾವು ಭಾಳ ವರ್ಷದಿಂದ ಬರ್ತೀವಿ ಅಲ್ಲೇ.
ನಿಮ್ ಚಿಕ್ಕವರಿದ್ದಾಗಿಂದ?
ಹಿರಿಯರ ಕಾಲದಿಂದಲೇ ಬರ್ತೀವಿ ನಾವು.
ಸರ್ ಈಗ ನಾನು ನೋಡಿದೆ ಇಲ್ಲೆಲ್ಲ ಎತ್ತಿನ ಬಂಡಿಲೆಲ್ಲ ಬಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಮಲಗ್ತಾ ಇದ್ರೆ, ಏನಕ್ಕೆ ಇಲ್ಲಿ ಮಲಗ್ತಾ ಇದ್ರಿ ಸರ್?
ನಾವು ಜಾತ್ರೆ ಮಾಡೋಕಲ್ಲೇ ಬಂದಿರ್ತೀವಿ 3 ದಿವಸ.
ಇದೆಲ್ಲ
ಬೆಳಗ್ಗೆ ಜಾತ್ರೆ ಮಾಡ್ಕೊಂಡು 2 ದಿನ ಇರ್ತೀವಿ, ಮದ್ದು ನೋಡ್ಕೊಂಡು ಹೋಗ್ತೀವಿ ನಾವು.
ಅಂದ್ರೆ ಇಲ್ಲಿ ಜಾತ್ರೆ ಏನ್ ವಿಶೇಷ ಸರ್ ಇಲ್ಲಿ?
ಸರ್ ಅದನ್ನ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಹೇಳ್ತೇವೆ ಸರ್ ನಾವು.
ಗವಿಸಿ
ಅಜ್ಜರ ಆಶೀರ್ವಾದ.
ಅಜ್ಜರ ಆಶ್ರಮದಿಂದ ಬಂದಿರ್ತೀವಿ.
ಅಂದ್ರೆ ಎಷ್ಟು ದಿವಸ ನಡೀತಾ ಸರ್ ಟೋಟಲ್ ಆಗಿ ಈ ಜಾತ್ರೆ?
ಟೋಟಲ್ 20 ದಿನ ನಡೆದಿದೆ ಇಲ್ಲಿ.
ಟೋಟಲ್ ಆಗಿ 20 ದಿವಸ ನಡೀತದೆ ಸರ್.
25 ದಿವಸ.
20-25 ದಿವಸ ನಡೆದಿದೆ. ನಾವಿರೋದು 2 ದಿನ ಇರ್ತೀವಿ ಇಲ್ಲಿ
ಕೊಡಿ ಸರ್. ಅಂದ್ರೆ ತೇರ್ ಎಳೆಯೋ ಟೈಮಲ್ಲಿ ಅಷ್ಟೇ ಇರ್ತೀರಿ
ಸರ್. ತೇರು ಎಳೆಯೋ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ 2 ದಿನ ಇರ್ತೀವಿ. 2 ದಿನ ಮದ್ದು ಮುಗಿಸ್ಕೊಂಡು ನಮ್ಮೂರಿಗೆ ನಾವು ಹೋಗ್ತೀವಿ
ಸರ್? ಈಗ ಮನೆಯಿಂದ ಬುತ್ತಿ ತರ್ತೀರಾ ಹೆಂಗೆ ಸರ್?
ಸರ್. ಬುತ್ತಿನ ತರ್ತೀವಿ, ಇಲ್ಲಿ ಪ್ರಸಾದ ಊಟ ಮಾಡ್ತೀವಿ
ಅಂದ್ರೆ ನಿಮ್ದು ಫುಲ್ ಫ್ಯಾಮಿಲಿ ಎಷ್ಟು ಜನ ಇದಾರೆ ಅಷ್ಟು ಜನ
ಸರ್. ಟೋಟಲ್ ಈಗ ನಮ್ಮೂರು ಒಂದು 70-75 ಬಂಡಿ ಅದಾವು, ಒಂದು 25 ಟ್ಯಾಕ್ಟ್ರಿ ಅದಾವು, ಆಟೋ ಗಿಟೋ ಎಲ್ಲ ಬಂದವು ಸರ್.
ಇಲ್ಲೇನು ಪ್ರಾಬ್ಲಮ್ ಏನಾಗಲ್ಲ
ಸರ್ ಇಲ್ಲಿ ಪ್ರಾಬ್ಲಮ್ ಏನಿಲ್ಲ. ನಮ್ಮ ಇದು ವ್ಯವಸ್ಥೆ ಇರ್ತಾರ ವ್ಯವಸ್ಥೆ ಇಲ್ಲಿ ಲೈಟಿಂಗ್ ಗೀಟಿಂಗ್ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ ಈ ಇದ್ರಾಗ ಪಾರ್ಕ್ನೊಳಗ.
ಸರ್? ಈ ಒಂದು ಸಂಸ್ಕೃತಿ ಮುಂಚೆ ಇತ್ತಲ್ಲ ಅವಾಗಿಂದನೂ ಹಂಗೆ,
ಅವಾಗಿಂದನೂ ಅಷ್ಟೇ ನಡ್ಕೊಂತ ಬಂದಿದೆ ಇಲ್ಲಿ.
ಏನ್ ಕಡಿಮೆ ಆಗ್ತಾ ಇಲ್ಲ?
ಏನು ಕಮ್ಮಿ ಮತ್ತೆ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ.
ಜಾಸ್ತಿ ಆಗ್ತಾ ಇದೆ.
ಕೃಷಿ ದೇವೋಭವ.
ಪಕ್ಕ ಮಾರ್ಯಪ್ಪ ಮುಂದಕ್ಕೆ ಬಾ, ನೀನ ಮುಂದಕ್ಕೆ ಬಾ.
ಸ್ವಲ್ಪ ಅಗಲ ಆಗ್ಬಿಡ್ರಿ ಆಟಗ.
ಏ ಆಗ್ಲಾಗ್ರಿ.
ಬಾರ್ಲೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ ಸ್ವಾಮಿ ಅಂತ.
ಯಾವ ಸರ್ ನಿಮ್ದು?
ಸಿರುಗುಪ್ಪದಿಂದ ಬಂದೀವಿ ಸರ್, ಸಿರುಗುಪ್ಪಲಿದ್ದ.
ಯಾವ ತಾಲೂಕು, ಯಾವ ಜಿಲ್ಲೆ ಸರ್?
ಇದು ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು ಸರ್.
ಕೊಪ್ಪ ತಾಲೂಕು.
ಹ್ಞೂ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವು ಸುಮಾರು 8-10 ವರ್ಷದಿಂದ ಬರ್ತೀವಿ ಸರ್.
ಸಿದ್ದಮ್ಮವ್ವ ಬೈಲಿ,
ಹ್ಞೂ.
ಅಂದ್ರೆ ನೀವೆಲ್ಲ ಫ್ಯಾಮಿಲಿ ಸೇರಿ ಬಂದಿರೋದಾ, ಒಬ್ಬರೇ ಬಂದಿರೋದು?
ಇವ ನಿನ್ನ ಹುಡುಕಾಡಕತ್ತೀವಿ ನಾವು.
ಇಲ್ಲ ಸರ್, ಎಲ್ಲ ಭಾಳ ಜನ ಬಂದಿದ್ದೇವೆ. ಸುಮಾರು 100 ಜನ ಬಂದಿದ್ದೇವೆ ಸರ್ ನಮ್ಮೂರ್ಲಿದ್ದ.
ಅಂದ್ರೆ ರಾತ್ರಿ ಉಳ್ಕೊಳ್ಳೋದು ಯಾಕೆ ಅಂತ ಸರ್?
ಏನು ಸರ್?
ಇಲ್ಲಿ ರಾತ್ರಿ ಬಂದು ಉಳ್ಕೋತಾರಲ್ಲ
ಉಳ್ಕೊಳ್ಳೋದು ನಾಳೆ ಕೂಡ ಮದ್ದು ಸುಡ ಕಾರ್ಯಕ್ರಮ ಇದೆ ಸರ್. ಅದು ಕೂಡ ಭಾರಿ ಚೆನ್ನಾಗೈತೆ ಸರ್. ಇದಕ್ಕಿಂತ ಜನ ಹಳ್ಳಿ ಜನ ಎಲ್ಲ ಸುತ್ತ ಜಾಸ್ತಿ ಜನ ಸೇರ್ತಾರೆ ಸರ್. ಪ್ರವಚನಗಳು ಇದಾವೆ ನಾಳೆ ಎಲ್ಲ, ಮದ್ದು ಸುಡ ಇದೆ, ದೊಡ್ಡ ದೊಡ್ಡ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಅದಾವೆ. ಭಾಳ ಇಂಪ್ರೂವ್ಮೆಂಟ್ ಇನ್ನು ಇವತ್ತಿನಕಿನ್ನ ನಾಳೆ ಜಾಸ್ತಿ ಸರ್. ನಾಳೆ 24 ಅವರ್ಸ್ ಜಾಸ್ತಿ ಆಗುತ್ತೆ ಸರ್ ಜನ.
ಸರ್, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಹೋದಂಗೆಲ್ಲ ಕೂಡು ಕುಟುಂಬಗಳೇ ಇಲ್ಲ, ಎಲ್ಲ ಬೇರೆ ಬೇರೆ ಆಗ್ತಾ.
ಹ್ಞೂ ಸರ್. ಹ್ಞೂ ಸರ್, ಬೇರೆ ಬೇರೆ ಆಗ್ತದೆ ಅದಕ್ಕೆ.
ಸೊ ಈ ಒಂದು ಪ್ರೋಗ್ರಾಮ್ಗಳಿಂದ, ಇಂತಹ ಜಾತ್ರೆಗಳಿಂದ ಮತ್ತೆ ಎಲ್ಲ ಫ್ಯಾಮಿಲಿ ಎಲ್ಲ ಸೇರೋದು ಎಷ್ಟು ಖುಷಿ ಅನ್ಸುತ್ತೆ
ಭಾಳ ಚೆನ್ನಾಗಿ ಅನ್ನಿಸ್ತದೆ ಸರ್. ಭಾಳ ಎಲ್ಲ ಕಾರ್ಯಕ್ರಮಕ್ಕೆಲ್ಲ ಭಾಳ ಜನ ಎಲ್ಲ ಕಡೆ ಜನ ಸೇರುತ್ತೆ ಸರ್. ಬೀಗರು ಬಿಜ್ರು ಎಲ್ಲ ಜನ ಸೇರುತ್ತೆ ಸರ್ ಹೆಚ್ಚಿನ.
ಸರ್? ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಸರ್.